ಇದೆಲ್ಲ semi Banaras saris.
Semi Banaras, okay.
ಹೌದು ಮೇಡಮ್, ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ.
Madam, silk ಎಲ್ಲ ಯಾವ ತರ ಇದೆ? ಚೆನ್ನಾಗಿದೆಯಾ? ಒಳ್ಳೆ ಸಿಲ್ಕ್.
ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ವೇವಿ ಆಗಿರುತ್ತೆ, ಮತ್ತೆ ಲುಕ್ ವೈಸು ತುಂಬಾ ಚೆನ್ನಾಗಿರುತ್ತೆ.
ಲುಕ್ ವೈಸ್ ತುಂಬಾ ಚೆನ್ನಾಗಿರುತ್ತೆ.
ನಾನು ಒಂದು ಓಪನ್ ಮಾಡಿ ನಿಮ್ಗೆ ಡಿಸ್ಪ್ಲೇ ಮಾಡ್ತೀನಿ.
ತೋರಿಸಿ ಮೇಡಮ್, ಚೆನ್ನಾಗಿದೆ. ಇದೆಲ್ಲ ಪಾರ್ಟಿ ವೇರ್ ಸ್ಯಾರಿ ಅಲ್ಲ?
ಪಾರ್ಟಿ ವೇರು ನಿಮ್ಮ ಹಬ್ಬಗಳಿಗೆ, ಫಂಕ್ಷನ್ಸ್ಗೆ, ಸಿಂಪಲ್ ಫಂಕ್ಷನ್ಸ್ಗೆ ಉಟ್ಕೋಬಹುದು.
ಹೌದು.
ತುಂಬಾ ಚೆನ್ನಾಗಿ ಎಲಿಗೆಂಟ್ ಆಗಿರುತ್ತೆ, ಲುಕ್ ಇರುತ್ತೆ.
ಈ ನಾಮಕರಣ ಅಥವಾ ಬರ್ತ್ಡೇ ಫಂಕ್ಷನ್ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ.
ನಾಮಕರಣ ಆ ತರ ಸಣ್ಣ ಸಣ್ಣ ಫಂಕ್ಷನ್ ಎಲ್ಲ ಉಟ್ಕೋಬಹುದು. ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಕಾಣುತ್ತೆ. ಸ್ಯಾರಿ ಫುಲ್ಲು ನಿಮ್ಗೆ ಜಕಾರ್ಡ್ ಬಂದಿದೆ, ನಿಮ್ಗೆ ಏನು ಆಗಲ್ಲ.
ಜಕಾರ್ಡ್.
ವೇವಿ ಆಗಿರತ್ತೆ, ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡಂಗಿರತ್ತೆ, ಆ ತರ ಸಾಫ್ಟ್ ಆಗಿರತ್ತೆ.
ಸಾಫ್ಟ್ ಆಗಿದೆ,
ಮತ್ತೆ ನೋಡಿ ಇದು ಸ್ಯಾರಿ ಪಲ್ಲು, ಇದು ಪಲ್ಲು ಬಂದಿದೆ.
ಡಿಫ್ರೆಂಟ್ ಆಗಿದೆ.
ಮತ್ತೆ ಬ್ಲೌಸ್ ನೋಡ್ಕೊಳ್ಳಿ, ನೋಡಿ ಬ್ಲೌಸ್ ಬುಟ್ಟ ಬಂದಿರತ್ತೆ, ಬ್ಲೌಸ್ ಬುಟ್ಟ ಬಂದಿರತ್ತೆ, ತುಂಬಾ ಚೆನ್ನಾಗಿರತ್ತೆ, ಗ್ರ್ಯಾಂಡ್ ಆಗಿ ಡೀಸೆಂಟ್ ಆಗಿರತ್ತೆ.
ಬುಟ್ಟ ಬಂದಿದ್ಯಾ ಬ್ಲೌಸ್ಗೆಲ್ಲ? ಗ್ರ್ಯಾಂಡ್ ಆಗಿರುತ್ತಲ್ಲ?
ಆದ್ರೆ ಇದು ಸೆಮಿ ಬರೋದ್ರಿಂದ ನಿಮ್ಗೆ 3500 ರುಪೀಸ್ ಆಗುತ್ತೆ.
ಓಕೆ,
10% ಡಿಸ್ಕೌಂಟ್ ಇರುತ್ತೆ.
ಡಿಸ್ಕೌಂಟ್ ಸಿಗತ್ತೆ.
ಕಾಂಟ್ರಾಸ್ಟ್ ಬಂದ್ರೆ 3500. ಇದು ಸೆಲ್ಫ್ ಬರುತ್ತೆ.
ಸೆಲ್ಫ್.
ಸೆಲ್ಫ್ ಬಂದಾಗ ನಿಮ್ಗೆ ಏನಾಗುತ್ತೆ, 3000 ಆಗುತ್ತೆ.
ಓಕೆ,
ನಿಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ 10% ಡಿಸ್ಕೌಂಟ್ ಇರುತ್ತೆ, ಅವೈಲೇಬಲ್ ಇರುತ್ತೆ.
ಡಿಸ್ಕೌಂಟ್ ಕೂಡ ಸಿಗತ್ತೆ,
ಫ್ರಿಲ್ಸ್ ಎಲ್ಲ ಹಾಕಿದಾಗ ತುಂಬಾ ನೀಟಾಗಿ ಕೂರತ್ತೆ.
ನೀಟಾಗಿ ಕೂರುತ್ತೆ.
ನೋಡ್ಕೊಳ್ಳಿ, ಅಷ್ಟು ವೇವಿ ಆಗಿರೋದ್ರಿಂದ ನೀವು ಸೇಮ್ ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡ್ರೆ ಹೇಗ್ ಕಾಣುತ್ತೋ ಆ ತರನೇ ಕಾಣುತ್ತೆ. ನಿಮಗೆ ವೆಯ್ಟ್ ಲೆಸ್ಸೇ ಮೇನ್ ಮುಖ್ಯವಾಗಿ ಎಲ್ಲಾರು ಕೇಳೋದು, ಆ ತರನೇ ವೆಯ್ಟ್ ಲೆಸ್.
ಹೌದು, ತುಂಬಾ ವೇಟ್ ಇದ್ರೆ ಉಟ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ.
ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಇರತ್ತೆ. ಇವಾಗ ಸ್ಕೈ ಬ್ಲೂಗೆ ಪಿಂಕು, ಗ್ರೇಗೆ ನೆವಿ ಬ್ಲೂ, ಮತ್ತೆ ಪೀಚ್ಗೆ ನೀವು ರಸ್ಟ್ ಕಲರ್ ನೋಡಿದ್ರಿ, ಇಲ್ಲಿ ಗ್ರೀನ್ ಕಲರ್ ಇದೆ.
ಗ್ರೀನ್ ಇದೆ, ಓಕೆ.
ಮತ್ತೆ ಗ್ರೇ ಕಲರ್ಗೆ ಇನ್ನೊಂದು ಬ್ಲೂ ಕಲರ್ ಅಲ್ಲಿ ಡಿಸೈನ್ಗಳು ಬೇರೆ ಬೇರೆ ಇರುತ್ತೆ ಆ ತರ.
ನೇವಿ ಬ್ಲೂ ಇದೆ, ಬೇರೆ ಬೇರೆ.
ಇದು ಸೆಲ್ಫ್ ಅಲ್ಲಿ ಕ್ಲಾಸಿ ಆಗಿದೆ ನೋಡಿ. ಇದು ಒಂಥರ bubble gum pink, light bubble gum pink.
ತುಂಬಾ ಚೆನ್ನಾಗಿದೆ ಇದು.
ಮತ್ತೆ ಪೀಚ್ಗೆ ಇದು ಪ್ರಿಂಟ್ ಬೇರೆ ನೋಡಿ.
ಗ್ರೀನ್,
ಇದು ಸೆಲ್ಫ್ ಆದ್ರೆ 3000 ಇರುತ್ತೆ, ಕಾಂಟ್ರಾಸ್ಟ್ ಬಂದ್ರೆ 3500 ಇರುತ್ತೆ.
ಪರ್ಪಲ್ ಇದೆ.
ಆಮೇಲೆ ಅದ್ರ ಮೇಲೆ 10% ಡಿಸ್ಕೌಂಟ್ ಬರುತ್ತೆ. ಮತ್ತೆ ಇದು ನೋಡಿ ಲೈಟ್ ಗ್ರೀನ್ಗೆ ಕ್ಲಾಸ್ ಲೈಟ್ ಪೇಸ್ಟಲ್ ಕಲರ್ಸ್, ಇದು ಪೇಸ್ಟಲ್ ಕಲರ್ಸ್.
ತುಂಬಾ ಚೆನ್ನಾಗಿದೆ. ಸರಸ್ವತಿ ಕಲರ್ ಕೂಡ ಇದೆ, ಟ್ರೆಡಿಷನಲ್ ಕಲರ್ಸ್ ಕೂಡ ಸಿಗತ್ತೆ, ಪೇಸ್ಟಲ್ ಕಲರ್ ಕೂಡ ಸಿಗತ್ತೆ.
ಹೌದು, ಇದು ಟ್ರೆಡಿಷನಲ್ ಕಲರ್ಸ್ ನೋಡಿ, ಬ್ಲ್ಯಾಕು, ರೆಡ್, ಗ್ರೀನು ಇಷ್ಟ.
ಮೇಡಮ್, ಇದಲ್ಲಿ ಬ್ಲೌಸ್ ಇವಾಗ ಇದ್ರ ಕೂಡ ಬುಟ್ಟ ಬರುತ್ತಲ್ಲ?
ಇವಾಗ ಎಲ್ಲಾದ್ರಲ್ಲೂ ಬುಟ್ಟ ಬರುತ್ತೆ, ಬುಟ್ಟ ಬರುತ್ತೆ.
ಬುಟ್ಟ ಬರುತ್ತೆ.
ಇದೂನು ಅಷ್ಟೇ ನೋಡಿ, 5 ಕಲರ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದಾವೆ ಒಂದಕ್ಕಿಂತ ಒಂದು.
5 ಕಲರ್ಸ್, ಓಕೆ.
ಇದೆಲ್ಲ ಟ್ರೆಡಿಷನಲ್ ಕಲರ್ಸ್, ಸೆಲ್ಫ್ ಕಲರ್ಸ್.
ಹೌದು,
ಇದಾದ್ರೆ ಪ್ರೈಸ್ 3000 ರುಪೀಸ್, ಕಾಂಟ್ರಾಸ್ಟ್ ಬಂದ್ರೆ 3500 ರುಪೀಸ್.
500 ರುಪೀಸ್. ಇದೆಲ್ಲ ಪೇಸ್ಟಲ್ ಕಲರ್ಸ್ ಎಲ್ಲ ಚೆನ್ನಾಗಿದೆ.
ಹೌದು ಹೌದು.